ನಮಸ್ಕಾರ ವೀಕ್ಷಕರೇ, Eco Scope ಗೆ ಸ್ವಾಗತ. ಸ್ಥಪತಿಗಳು, ಋತ್ವಿಕರು, ವಿದ್ವಾಂಸರು, ವೇದ ವೇದ ಬ್ರಹ್ಮ, ಈ ಥರದ್ದೆಲ್ಲ ಒಂದಿಷ್ಟು ಹೇಳ್ತಿರಲ್ಲ, ಈ ವ್ಯತ್ಯಾಸಗಳೇನು ಸರ್? ಸ್ಥಪತಿ ಅಂದ್ರೇನು, ಋತ್ವಿಕರು ಅಂದ್ರೆ ಏನು?
ನೋಡಿ, ಎಲ್ಲರಿಗಿಂತ ಒಂದು ದೊಡ್ಡ ಪದವಿ ಅಂದರೆ ಸ್ಥಪತಿ.
ಹ್ಮ್ ಹ್ಮ್
ಸ್ಥಪತಿ ಲಕ್ಷಣ ಏನು, ಸ್ಥಪತಿಗಳು ಏನೇನು ಕಲ್ತಿರ್ತಾರೆ, ಅವ್ರಿಗೂ ಇರುವ ಲಕ್ಷಣಗಳೇನೆಂದರೆ, ಸ್ಥಪತಿ ಆಗಿರೋವನು ಶಿಲ್ಪಶಾಸ್ತ್ರಗಳನ್ನು ಸಂಪೂರ್ಣ ಕಲ್ತಿರಬೇಕು, ನಂತರ ವೇದಾಧ್ಯಯನ ಮಾಡಿರಬೇಕು, ಉಪನಿಷತ್ತುಗಳ ಜ್ಞಾನ ಇರಬೇಕು, ಸಕಲ ಧರ್ಮಶಾಸ್ತ್ರಗಳ ಸೂಕ್ಷ್ಮತೆ ಎಲ್ಲ ಗೊತ್ತಿರಬೇಕು, ಮತ್ತು ಪುರಾಣ ಇತಿಹಾಸ ಬಲ್ಲ ಅಂದರೆ ಗೊತ್ತಿರಬೇಕು, ನಂತರ ಜ್ಯೋತಿಷ್ಯ, ವಾಸ್ತು ಮುಂತಾದ ಎಲ್ಲ ದೇವಸ್ಥಾನ ಸಂಬಂಧಪಟ್ಟ ಎಲ್ಲ ಶಾಸ್ತ್ರಗಳೊಂದಿಗೆ ಅವ್ರಿಗೂ ತುಂಬ ಪರಿಣಿತಿ ಹೊಂದಿರಬೇಕು.
ಹ್ಮ್ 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 ಸ್ಥಪತಿಗಳು.
ಅಂಥವರೇ ಸ್ಥಪತಿಗಳಾಗ್ತಾರೆ.
ಹ್ಮ್
ನೋಡಿ, ವೇದ ಪಂಡಿತರಂದರೆ ವೇದ ಯಾವುದೋ ಒಂದು ವೇದದ ಅರಿವು ಮಾತ್ರ ಇರುತ್ತೆ, ಅದು ಕೂಡ ಸಂಹಿತ ಭಾಗ ಕಂಠಸ್ಥ ಮಾಡಿರ್ತಾರೆ, ಗಣಪತಿ ಆಗಿರ್ತಾರೆ.
ಹಾಂ, ಎಕ್ಸ್ಪರ್ಟ್.
ಆ ಗಣಪತಿ ಕೂಡ ಸ್ಥಪತಿ ಕೆಳಗಡೆ ಬರ್ತಾರೆ.
ಹ್ಮ್ ಹ್ಮ್ ಓಕೆ.
ನಮ್ಮ ಸನಾತನ ಧರ್ಮದಲ್ಲಿ ಸ್ಥಪತಿಯೇ ಗುರು, ಅದಕ್ಕೆ ಜಗದ್ಗುರು ಅಂತ ಕರೀತಾರೆ.
ಹ್ಮ್ ಹ್ಮ್
ವಿಶ್ವಕರ್ಮ ವಂಶಸ್ಥರನ್ನ ಜಗದ್ಗುರು ಅಂತ ಕರೀತಾರೆ. ಆಚಾರ್ಯ, ಅದಕ್ಕೆ ಆಚಾರ್ಯ ಅಂತ ಬಿರುದು ಕೂಡ ಕೊಡ್ತಾರೆ.
ಹ್ಮ್
ಆಚಾರ್ಯ ಶಬ್ದ ಈ ವಿಶ್ವಕರ್ಮ ವಂಶಸ್ಥರಿಗೆ ಇರುತ್ತೆ. ಯಾಕಂದರೆ ಸ್ಥಪತಿಗಳು ಎಲ್ಲ ಏನು ಆ ಕಾಲದಲ್ಲಿ ಒಂದು ಊರಲ್ಲಿ ಸ್ಥಪತಿ ಇದ್ದಾಗ ಪ್ರತಿಯೊಂದು ಸಮಸ್ಯೆಗೂ ಇವ್ರ ಹತ್ರ ಬರ್ತಾರೆ.
ಹ್ಮ್
ಒಂದು ಯಾವುದೇ ಒಂದು ಮದುವೆ ಮುಹೂರ್ತ ನಿರ್ಣಯ ಮಾಡಬೇಕಾದ್ರೆ, ಮತ್ತು ದೇವಸ್ಥಾನ ಕಟ್ಟಬೇಕಾದ್ರೆ, ಮತ್ತು ಯಾವುದೋ ಒಂದು ಸಮಸ್ಯೆ ಇದ್ದಾಗ, ಆರೋಗ್ಯ ಸಮಸ್ಯೆ ಇದ್ದಾಗ ಯಂತ್ರ ಹಾಕಬೇಕಾದ್ರೆ ಎಲ್ಲದಕ್ಕೂ ಇವ್ರ ಹತ್ರ ಬರ್ತಾರೆ, ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ.
ಹ್ಮ್ ಓಕೆ ವೀಕ್ಷಕರೇ, ಇಷ್ಟೊತ್ತವರೆಗೂ ನಮಗೆ ಸುದೀರ್ಘವಾಗಿ ಸ್ವ ಸ್ವವಿವರವಾಗಿ ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಿಮಗೂ ಏನಾದ್ರು ಇನ್ನಷ್ಟು ಕ್ವಶನ್ಸ್ಗಳಿದ್ರೆ ನಮ್ಮ ಯೂಟ್ಯೂಬ್ ಲಿಂಕಲ್ಲಿ ಕೆಳಗಡೆ ಮೆನ್ಷನ್ ಮಾಡಿ, ಗುರುಗಳು ಖಂಡಿತ ಅದಕ್ಕೆ ಉತ್ತರಿಸ್ತಾರೆ ಉತ್ತರಿಸ್ತಾರೆ. ತುಂಬ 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 ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀರಾ ಸರ್. ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ, ನಮಸ್ತೆ.
ನಮಸ್ತೆ.